ಹಲೋ ನನ್ನ ಕುಟುಂಬದವರೇ, ಇವತ್ತು ಸ್ಪೆಷಲ್ ಬ್ರೇಕ್ಫಾಸ್ಟೊಂದಿಗೆ ಬಂದಿದ್ದೀನಿ. ಎಷ್ಟೊಂದು ಚೆನ್ನಾಗಾಗುತ್ತೆ ಅಂದರೆ ತಿಂದು ವಾ ವಾ ಅಂತ ಹೇಳ್ತೀರಾ, ಅಷ್ಟು ಸೂಪರ್ ಆಗುತ್ತೆ ಇದು. ಓಕೆ, ಏನೆಲ್ಲ ಬೇಕು ನೋಡೋಣ. ಇಲ್ಲಿ ನಾನು 2 ಕಪ್ಪಷ್ಟು ವೈಟ್ ರೈಸ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವುದು ಕೂಡ ವೈಟ್ ರೈಸ್ ಯೂಸ್ ಮಾಡ್ಬೋದು. ಅರ್ಧ ಕಪ್ಪಷ್ಟು ಇಲ್ಲಿ ತೊಗರಿ ಬೇಳೆ, ನೆನಪಿಡಿ ತೊಗರಿ ಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನಾನು ಮೆಂತೆ ಹಾಕ್ತಾ ಇದ್ದೀನಿ. ಇವನ್ನೆಲ್ಲ 2-3 ನೀರಲ್ಲಿ ತೊಳೆದು ಆಮೇಲೆ ನೆನೆ ಹಾಕೋಣ. ಅಟ್ಲೀಸ್ಟ್ 3ರಿಂದ 4 ಗಂಟೆ ಇದು ನೆನೆಯಲಿ. ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ ಬೇಕಿದ್ರೆ ಸಂಜೆ ನೀವು ನೆನೆ ಹಾಕಿದರೆ ಆಯಿತು. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ, ಒಂದು 10 ಒಣಮೆಣಸು, ಬ್ಯಾಡಿಗೆ ಮೆಣಸು ತೊಗೊಂಡಿದ್ದೀನಿ, ಹಾಗೂ ಒಂದು ಲಿಂಬೆ ಗಾತ್ರದಷ್ಟು ಹುಳಿ ಇಷ್ಟನ್ನು ತೊಗೊಂಡಿದ್ದೀನಿ ನಾನು, ನೋಡ್ಬೋದು ನೀವು. ಇದನ್ನೇನು ಮಾಡಬೇಕು, ಈಗ ಮಿಕ್ಸಿ ಜಾರಿಗೆ ಹಾಕಬೇಕು ಹಾಗೂ ನೈಸಾಗಿ ನಾವು ಇದನ್ನು ಗ್ರೈಂಡ್ ಮಾಡಬೇಕು. ಇದು ನೈಸಾಗಿ ಗ್ರೈಂಡ್ ಆದಮೇಲೆ ನೆನೆ ಹಾಕಿದ ರೈಸ್ ಇತ್ತು ನೋಡಿ, ಬೇಳೆ ಹಾಗೂ ರೈಸ್, ಅದನ್ನು ಈ ಮಿಕ್ಸಿ ಜಾರಿಗೆ ಹಾಕಬೇಕು. ಹಾಕಿ ಏನು ಮಾಡಬೇಕಂದ್ರೆ ನೈಸಾಗಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಸ್ವಲ್ಪ ರವೆ ರವೆ ಇರುತ್ತೆ ನೋಡಿ, ಆ ರೀತಿ ನಾವು ಗ್ರೈಂಡ್ ಮಾಡಬೇಕು ಇದನ್ನು. ನೋಡಿ, ಈ ರೀತಿ ರವೆ ರವೆ ರೀತಿ ಗ್ರೈಂಡ್ ಮಾಡಬೇಕು ಅದನ್ನು ಹಾಕಿ. ಹಾಗೂ ಇದನ್ನೆಲ್ಲ ಗ್ರೈಂಡ್ ಮಾಡಿ ಇವಾಗ ಒಂದು ಬೌಲಿಗೆ ನಾನು ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ದೊಡ್ಡ ಗಾತ್ರದ ಒಂದು 5 ನೀರುಳ್ಳಿಯನ್ನು ಕಟ್ ಮಾಡಿದ್ದೀನಿ. ನೀರುಳ್ಳಿ ಇದರಲ್ಲಿ ಜಾಸ್ತಿ ನೆನಪಿಡಿ. ಅದಕ್ಕೆ ಉಪ್ಪನ್ನು ಸೇರಿಸಿ ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಕೈಯಿಂದನೇ ಮಿಕ್ಸ್ ಮಾಡಿದರೆ ಇನ್ನೂ ಕೂಡ ಒಳ್ಳೆಯದು. ನೀರುಳ್ಳಿಯಲ್ಲಿದ್ದ ನೀರಿನ ಅಂಶ ಎಲ್ಲ ಬಿಟ್ಟು ಹಿಟ್ಟು ಎಷ್ಟು ಅದಕ್ಕೆ ಬೇಕಂತ ನೋಡಿಕೊಂಡು ಆಮೇಲೆ ನೀರನ್ನು ನಾವು ಸೇರಿಸ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಇಷ್ಟು ದಪ್ಪ ನಾನು ಇಟ್ಟಿದ್ದೀನಿ. ನೀರನ್ನು ಹಾಕಿ ತುಪ್ಪವನ್ನು ಹಾಕಿ ಒಂದು ಇದಕ್ಕೆ ಕಾವಲಿಗೆ ಬಿಸಿ ಆದಮೇಲೆ ಮೆಲ್ಲನೆ ಇದನ್ನು ಹಾಕಿ ನೋಡಿ, ಹೀಗೆ ಸ್ವಲ್ಪ ತಟ್ತಾ ತಟ್ತಾ ರೌಂಡಾಗಿ ಮಾಡಿ. ಗ್ಯಾಸನ್ನು ಇವಾಗ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಫಸ್ಟಿಗೆ ಹಿಟ್ಟನ್ನು ಹಾಕುವಾಗ. ಆಮೇಲೆ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಇದನ್ನು ಮುಚ್ಚಿಡಿ. ಒಳ್ಳೆ ರೀತಿ ಇದು ಒಂದು ಸೈಡ್ ಫ್ರೈ ಆಗಬೇಕು. ಮೇಲ್ಗಡೆಯಿಂದ ಕೂಡ ಸ್ವಲ್ಪ ನಾನು ತುಪ್ಪವನ್ನು ಇವಾಗ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ನೀರುಳ್ಳಿ ಎಲ್ಲ ಸ್ವಲ್ಪ ಕೆಂಪು ಕೆಂಪಾಗಬೇಕು, ಚೆನ್ನಾಗಾಗುತ್ತೆ ಅವಾಗ. ಇವಾಗ ಒಂದು ಸೈಡ್ ಫ್ರೈ ಆಗಿದ್ದೆ, ಟರ್ನ್ ಮಾಡೋಣ ನೋಡಿ. ಆ ನೀರುಳ್ಳಿ ಎಲ್ಲ ಕ್ರಿಸ್ಪಿಯಾಗಿ ಅದು ತಿನ್ನಲಿಕ್ಕೆ ಒಂದು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಇದು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ಹೇಳಿ, ಏನಾದರೂ ಕಮೆಂಟ್ ಮಾಡುವ ಮೊದಲು. ಓಕೆ, ಖಡಕ್ಕಾಗಿ ಎರಡು ಸೈಡ್ ಕೂಡ ಫ್ರೈ ಮಾಡಿ, ಅದೇ ರೀತಿ ಉಳಿದದ್ದನ್ನು ಕೂಡ ಫ್ರೈ ಮಾಡಿ. ತುಂಬ ಹೆಲ್ತಿಯಾಗಿ ಕೂಡ ಇರುತ್ತೆ ಇದು, ಹಾಗೂ ಹೊಟ್ಟೆ ಕೂಡ ಟೈಟ್ ಆಗುತ್ತೆ. ಎಲ್ಲರೂ ಇಷ್ಟಪಟ್ಟು ಇದನ್ನು ತಿಂತಾರೆ.
ಇಲ್ಲಿ ಇವಾಗ ನೋಡ್ಬೋದು, ಕ್ರಿಸ್ಪಿಯಾಗಿರುತ್ತೆ ಇದು ತಿನ್ನುವಾಗ, ಹಾಗೂ ಒಳಗಡೆಯಿಂದ ಸ್ವಲ್ಪ ಸಾಫ್ಟ್ನೆಸ್ ಇರುತ್ತೆ. ಖಡಕ್ಕಾಗಿ ಫ್ರೈ ಮಾಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ವಾ, ಎಂಥ ರುಚಿ ಉಂಟು ಗೊತ್ತುಂಟಾ? ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. Take care, bye bye.